ದುನಿಯಾ ವಿಜಯ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ನಾವು ತಿಳಿಸ್ತೀವಿ. ಫ್ರೆಂಡ್, ಏನು ಇವತ್ತು ದುನಿಯಾ ವಿಜಯ್ ಅವರ ಹುಟ್ಟುಹಬ್ಬದ ಆ, ಅಂಗವಾಗಿ ಸುಮಾರು ಮೂರು ಪಿಕ್ಚರ್ಗಳು ಅನೌನ್ಸ್ ಮಾಡಿದ್ದಾರೆ. ಆ, ಸದ್ಯಕ್ಕೆ ಈಗ ನಿಮಗೆ ಒಂದು ಪಿಕ್ಚರ್ದ ಪೋಸ್ಟರ್ ಅವರು ಬಿಡುಗಡೆ ಮಾಡಿದ್ದಾರೆ. ಇನ್ನು ಎರಡು ಪಿಕ್ಚರ್ದು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಈಗ ಒಂದು ಪಿಕ್ಚರ್ ನಾನು ಕಾಣ್ತಾ ಇದ್ದೀನಿ. ಆ ಫ್ರೆಂಡ್, ಏನು ಆ, ದುನಿಯಾ ವಿಜಯರು ಹುಟ್ಟುಹಬ್ಬದ ಅಂಗವಾಗಿ ಅವರು ಅಭಿಮಾನಿಗೋಸ್ಕರ ಒಂದು ಚಿತ್ರ ಅನೌನ್ಸ್ಮೆಂಟ್ ಮಾಡಿ ಪೋಸ್ಟರ್ ಬಿಟ್ಟಿದ್ದಾರೆ. ಫ್ರೆಂಡ್, ಆ ಪಿಕ್ಚರ್ ಹೆಸರು ಲ್ಯಾಂಡ್ ಲಾರ್ಡ್ ಅಂತ ಒಂದು ಪೋಸ್ಟರ್ ಬಿಟ್ಟಿದ್ದಾರೆ. ಫ್ರೆಂಡ್, ಅದರಲ್ಲಿ ನಿಜರು ಮಾಸ್ ದುನಿಯಾ ವಿಜಯ್ ಅವರು ಮಾಸ್ ಲುಕ್ಕಲ್ಲಿ ಕಾಣಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಪಂಚೆ ಕಟ್ಕೊಂಡು, ಎರಡು ಕೈಯಲ್ಲಿ ಕೊಡ್ಲಿ ಇಟ್ಕೊಂಡು, ಆ, ಇಲ್ಲಿದ್ದ ಕೈಗೊಂದು the towel ಕಟ್ಕೊಂಡು ಮಾಸ್ ಲುಕ್ಕಲ್ಲಿ ತೋರಿಸ್ತಾ ಇದ್ದಾರೆ. ಅಂದರೆ ವಿಲನ್ಗೆ ಫೈಟ್ ಸೀನ್ಸ್ ಅಲ್ಲಿ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಂದು ದ್ವೇಷದ ಕಿಡಿ ಅವರಲ್ಲಿ ಇದೆ. ಆ ಬಿಳಿ ಗಡ್ಡ ಆಗಿರ್ಬೋದು, ಬಿಳಿ ಮೀಸೆ ಆಗಿ ಅವ್ರು ನೋಡೋಕ್ಕೆ ಲುಕ್ಕು ಅಷ್ಟು ಚೆನ್ನಾಗಿದೆ ಈ ಪೋಸ್ಟಲ್ಲಿ ಬಿಟ್ಟಿರುವಂಥದ್ದು ಆ, ದುನಿಯಾ ವಿಜಯ್ ಅವರು ಅಂತಲೇ ಹೇಳ್ಬೋದು. ಫ್ರೆಂಡ್, ಇವರು ಬರ್ತಡೇ ಅಂಗವಾಗಿ ಈ ಇದು ಪೋಸ್ಟರ್ ಬಿಟ್ಟಿದ್ದಾರೆ. ಫ್ರೆಂಡ್, ಇದು ಚಿತ್ರ ನಿರ್ದೇಶನ ಜಡೇಶ್ ಅಂತ ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಪೋಸ್ಟರ್ ನೋಡಿ ಸುಮಾರು ಸಾಕಷ್ಟು ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ದುನಿಯಾ ವಿಜಯ್ ಒಂದು ಸ್ಪೆಷಲ್ ಪೋಸ್ಟರ್ ಬಿಟ್ಟಿರೋದ್ರಿಂದ ಅಭಿಮಾನಿಗಳೆಲ್ಲ ತುಂಬ ಬರ್ತಾ ದಿನ ಸಂತೋಷವಾಗಿದ್ದಾರೆ ಅಂತಲೇ ಹೇಳ್ಬೋದು. ಅಂಡ್ ಈ ಸದ್ಯಕ್ಕೆ ಈಗ ಏನು ಆ ದುನಿಯಾ ವಿಜಯ್ ಅವರ ಅನೌನ್ಸ್ಮೆಂಟ್ ಇಪ್ಪತ್ತೊಂಬತ್ತನೇ ಚಿತ್ರ ಲ್ಯಾಂಡ್ ಲಾರ್ಡ್ ಅಂತ ಏನಿದೆಯೋ ಅದು ಅನೌನ್ಸ್ಮೆಂಟ್ ಆಗಿದೆ ಅಂತಲೇ. ಆ, ಹೊಸ ಚಿತ್ರದ ಟೈಟಲ್ ಸಹ ಅನೌನ್ಸ್ ಈಗ ಮಾಡಿದ್ದಾರೆ ಅಂತ ನಿಮಗೆ ತಿಳಿಸ್ಬೋದು. ಅದೇ ಥರ ಇನ್ನೆಷ್ಟು ಇದರಲ್ಲಿ ಎಸ್ ನಾರಾಯಣ ಅವರ ಚಿತ್ರ ದುನಿಯಾ ವಿಜಯ ಜೊತೆ ಎರಡನೇ ಚಿತ್ರ ಎಸ್ ನಾರಾಯಣ್ ಜೊತೆ ಮಾಡ್ತಾ ಇದ್ದಾರೆ ಅಂತ ಆ, ಮಾಹಿತಿ ಬಂದಿದೆ. ಅಂಡ್ ಈ ಸದ್ಯಕ್ಕೆ ನಿಮಗೆ ತಿಳಿಸೋದಿಷ್ಟೇ, ಏನು ಈ ಚಿತ್ರ ಲ್ಯಾಂಡ್ ಲಾರ್ಡ್ ಅಂತ ಇರೋದು ಆ, ಅದ್ಭುತವಾಗಿ ಯಶಸ್ವಿ ಆಗಲಿ ಅಂತ ನಿಮಗೆ ಹಾರೈಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ದುನಿಯಾ ವಿಜಯ್ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತೊಮ್ಮೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.